padal seva gobinda gobinda padal seva gobinda gobinda padal seva gobinda gobinda ramajini padal seva gobinda padal seva gobinda padal seva gobinda gobinda ramajini padal seva gobinda padal seva gobinda gobinda ramajini padal seva gobinda gobinda padal seva gobinda gobinda ाम ಒಂದ್ ಐದು ದಿವಸ ಮಾತ್ರ ನನ್ನ ರಾಜಲ ಸೇರಿಸ ಮುಂದೆ ತೀರ್ಮಾನ ಮಾಡ್ತೀನಿ ಐವತ್ತೊಂದು ಸಣ್ಣ ಪರ ಜೋಡ್ಸಂತ ತಿಳಿಸು ಒಂಬತ್ತು ನವಧಾನ್ಯ ಅಂತ ತಿಳಿಸು ಐದು ಬಾವಿಗೆ ಹಂಗೆ ಅಂತ ತಿಳ್ಸತ್ತ ಅಮಾವಾಸ್ಯ ದಿವಸ ತೀರ್ಮಾನ ಮಾಡ್ತೀನಂತ ತಿಳಿಸು

ದಂಗೆ ಮಾರ ದಿವಸ ಇವ್ರದ್ದು ತೀರ್ಮಾನ ಮಾಡ್ತೀನಂತ ತಿಳಿಸತ್ತ ಇವನು ಕಿಟ್ನಿ ತೀರ್ಮಾನ ಮಾಡ್ತೀನಿ ಎಮ್ದು ಸಮೇತ ಅವೆತ್ತ ತೀರ್ಮಾನ ಮಾಡ್ತೀನಿ ಅಂತ ತಿಳಿಸತ್ತ అబ్బాయ నాడెవారన్న నా రాజ్యంలో చూడి అంతా తెలుస్తా ఉన్నా ఆ ఎరడు కాలు బైక్ నలిపి పితిరదు బద్ద నాడే వార రాజంగా చూడసత్తా ನಾಳೆ ವಾರ ನಾ ರಾಜ್ಯಗಳ ತಿಳಿದ್ರೆ ಮುಂದಿನ ಮಾತು ತೀರ್ಮಾನ ಮಾಡ್ತೀನಿ ಅಂತ ತಿಳಿಸ್ತತ್ತ ಒಂದು ನೋಡೋಣ